ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯಿಡ್ತಾರೆ.
ಓಕೆ.
ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಇರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ಕಾಣುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ. ಒಳ್ಳೊಳ್ಳೆ ವೆರೈಟೀಸ್ನ ಇವತ್ತು ನಾನು ನಿಮ್ಗೋಸ್ಕರ ತಂದಿದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವೀಕ್ಷಣೆ ಮಾಡಿ, ನಮಗೂ ಕೂಡ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಆರೂವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದ್ರೆ ಪ್ಯೂರ್ ಕಾಂಚೀಪುರಂ ಸಾರೀಸ್ ಇಂದ ಮೈಸೂರು ಸಿಲ್ಕ್ ಕ್ರೇಪ್ ಇಂದ ಹಿಡಿದು ಪ್ರತಿಯೊಂದು ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟಿ ಸಿಕ್ಕುತ್ತೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಆರೂವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ವೆರೈಟೀಸ್ ತೋರಿಸ್ ನಿಮಗೆ ತೋರಿಸ್ತೀನಿ. ಆರೂವರೆ ಸಾವಿರ ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಾರಿ ನೋಡಿ. ಇದು ಬಂದು ಆರೂವರೆ ಸಾವಿರ ರೂಪಾಯಿ ಬರುತ್ತೆ ಮೇಡಮ್. ಕಲರ್ಸ್ ಕಾಂಬಿನೇಷನ್ ಸಖತ್ತಾಗಿದೆ.
ವಾವ್, ಹಾ,
ಡಿಸೈನ್ ಕೂಡ ಬಹಳ ಬಹಳ ಲೇಟೆಸ್ಟ್ ಆಗಿದೆ ನೋಡಿ. ಒಂದೊಂದು ಕಲರ್ ಕೂಡ ಸೂಪರ್ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಪ್ಯೂರ್ ಕಾಂಚೀಪುರಂ ಸಾರಿ ನೋಡಿ. ಇದೆಲ್ಲ ಬಂದು ನಿಮ್ಗೆ ಮಸ್ತ್ ಐಟಮ್ ಮೇಡಮ್. ನೋಡಿ, colours, combinations, designs totally new variety.
ಸೂಪರ್ ಆಗಿದೆ sir ಸೀರೆ. ಹಾ,
Six thousand five hundred ರುಪೀಸ್ಗೆ super ವರ್ತಿ item madam. ಇದು ಸಖತ್ತಾಗಿದೆ ಐಟಮ್. ಈ ಪ್ರೈಸ್ಗೆ ಇದು ಸೂಪರ್ ಗುಡ್. ಎಲ್ಲ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ನಿಮಗೆ six thousand five hundred rupees madam. ನೋಡಿ, six thousand five hundred rupees super saree, ಮಸ್ತ್ ಇದೆ ಸಾರಿ.
six thousand five hundred. ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ಯೂರ್ ರೇಷ್ಮೆ ಸೀರೆ, ಅಷ್ಟು ಯೂನಿಕ್ ಅಂಡ್ ಬ್ಯೂಟಿಫುಲ್.
ಮೇಡಮ್ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಚೆಕ್ಸ್ ಇರ್ತಕ್ಕಂಥ ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್.
ಹಾ,
ಇದರಲ್ಲಿ ಸುಮಾರು ಒಂದು ಐದರಿಂದ ಆರು ವೆರೈಟಿ ಬರುತ್ತೆ ಮೇಡಮ್.
ಓಕೆ,
ಇದು ಪ್ರೈಸ್ ಕೂಡ ನಾನು ನಿಮಗೆ ವೇರಿಯೇಷನ್ ಅಲ್ಲಿ ಹೇಳ್ತೀನಿ. ಇದು ನಿಮಗೆ seven thousand five hundred start ಆಗುತ್ತೆ. ಅರೌಂಡ್ ಲೆವೆನ್ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ ಇದರಲ್ಲಿ.
ಸೂಪರು.
ಯಾಕಂದ್ರೆ ಒಂದೊಂದು ಪ್ಯಾಟರ್ನ್ ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಪ್ರೈಸ್ ವೇರಿಯೇಷನ್ ಅಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ ನೋಡಿ.
ಹ್ಞೂ, ಹಾಂ ಹಾಂ, ಓಕೆ.
ಇದೆಲ್ಲ ಬಂದು ನಿಮಗೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಒಂದೊಂದು ಕಲರ್ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. ಡಿಸೈನ್ ಅಂತೂ ಸಖತ್ತಾಗಿದೆ ಮೇಡಮ್.
ಹ್ಞೂ,
ನೋಡಿ, ಮಸ್ತ್ ಐಟಮ್ ನೋಡಿ. ಇದೆಲ್ಲ ಬಂದು ಕ್ಲಾಸ್ ಆಗಿದೆ ಮೇಡಮ್ ಸಾರಿ. ಇದು completely different latest variety. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಎಲ್ಲ ಕಲರ್ಸು ಹೊಸ ಕಲರ್ಸ್ ನೋಡಿ. ಇದೆಲ್ಲ ಬಂದು seven thousand five hundred to eleven thousand rupees.
ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಲೆವೆನ್ ತೌಸಂಡ್ ಒಳಗಡೆ ಬರುವಂತ ಈ ಕಲೆಕ್ಷನ್ಸ್ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most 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 beautiful ಸೀರೆ.
ನೆಕ್ಸ್ಟ್ ನಾನು ನಿಮಗೆ ಒಂದು ದಂಟ್ರಿಡ್ ಐಟಮ್ ಕೊಡ್ತಾ ಇದ್ದೀನಿ.
ದಂಟ್ರಿ ಐಟಮ್ಸ್. ಓಕೆ.
ದಂಟ್ರಿಡ್ item double warp with attached contrast, pallu attached ಬರುತ್ತೆ.
ಹಾಂ ಹಾಂ
ಇದ್ರ ಬೆಲೆ ನಿಮಗೆ ಎಂಟು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಒಂದು ಟೆನ್ ತೌಸಂಡ್ ರುಪೀಸ್ ಒಳಗಡೆ ಸಿಗುತ್ತೆ. ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ.
ಸೂಪರ್. ಓಕೆ.
ಕಲರ್ಸ್ಗಳಂತೂ ಕ್ಲಾಸ್ ಆಗಿದೆ ಮೇಡಮ್ ನೋಡಿ. ಇದೆಲ್ಲ ಬಂದು ನಿಮಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ ಡಿಸೈನ್ಸು ಮತ್ತೆ ಕಲರ್ಸ್ಗಳು ಎಲ್ಲ ಹೊಸ ಕಲರ್ಸ್ಗಳು ನೋಡಿ.
ಹ್ಮ್.
ಕಂಪ್ಲೀಟ್ ಲೇಟೆಸ್ಟ್ ಆಗಿದೆ ನೋಡಿ. ಡಿಫ್ರೆಂಟ್ ಡಿಸೈನರ್ ಸಾರೀಸ್ ಇವೆಲ್ಲ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೆಲ್ಲ ಕೂಡ ಎಷ್ಟು ಯುನೀಕ್ ಆಗಿದೆ ಅಂತ. ತುಂಬಾ ತುಂಬಾ ತುಂಬಾನೇ affordable price.
ಒಂದಕ್ಕಿಂತ ಚೆನ್ನಾಗಿದೆ. Beautiful saree with silk mark tag, pure Kanchipuram saree.
ಹ್ಮ್.
ಇದು ನಿಮಗೆ eight thousand to ten thousand rupees ಒಳಗಡೆ ಬರುತ್ತೆ.
ಓಕೆ, ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಪ್ಯೂರ್ ಪೋಚಂಪಲ್ಲಿ ಸಾರಿ ಕೊಡ್ತಾ ಇದ್ದೀನಿ ಈ ಸಲ.
ಓಕೆ.
ಇದು ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್. ಪ್ಯೂರ್ ಪೋಚಂಪಲ್ಲಿ ಸಾರಿ ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ.
ವಾ,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ಮೇಡಮ್ ನಿಮಗೆ.
ಈ ಸತಿ ತುಂಬಾ ಪೋಚಂಪಲ್ಲಿ ತಗೊಂಡ್ಬಂದಿದ್ರ ಅನ್ಸುತ್ತೆ.
ಹೌದು ಮೇಡಮ್, ಪೋಚಂಪಲ್ಲಿ ಈ ಸಲ ಜಾಸ್ತಿ ಇದೆ. ಅದನ್ನೇ ಒಂದು ಸಜೆಸ್ಟ್ ಒಂದು ವೆರೈಟಿ ಆಗಿ ತೋರಿಸ್ತಾ ಇದೀನಿ ಈ ಸಲ ನಾನು ನಿಮಗೆ.
ಹಾಂ. ಓಕೆ
ಫಸ್ಟ್ ಪೋಚಂಪಲ್ಲಿ ಸಾರೀಸ್ನೇ ತೋರಿಸ್ಬಿಡ್ತೀನಿ ಕಂಪ್ಲೀಟ್ ನೋಡಿ. ಕಲರ್ಸು ಡಿಸೈನ್ಸು ಎಲ್ಲ ಮಸ್ತ್ ಇದೆ ಮೇಡಮ್ ಸಾರಿ ನೋಡಿ. Pochampally seven thousand five hundred start, eleven thousand rupees end ಆಗುತ್ತೆ.
ಓಕೆ.
ವೆರೈಟೀಸ್ ಅಂತೂ ಬೇಜಾನಿದೆ ಮೇಡಮ್ ಇದ್ರಲ್ಲಿ ನೋಡಿ.
<chuckles>
ಇದ್ರ ಬಂದು ಪ್ಯೂರ್ ಪೋಚಂಪಲ್ಲಿ ಸಾರೀಸು. ಈಗ ನೆಕ್ಸ್ಟ್ ನಾನು ನಿಮಗೆ ಇದ್ರ ಜೊತೆ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ ಪೋಚಂಪಲ್ಲಿ. ಅದು ಇದು ಕೂಡ ಸೇಮ್ ಪ್ರೈಸ್ ಬರುತ್ತೆ ಮೇಡಮ್.
Soft silk. Okay ಓಕೆ.
ಇದು ಕೂಡ ನಿಮಗೆ ಸೆವೆನ್ ಪಾಯಿಂಟ್ ಫೈವ್ ಇಂದ ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ. ಇದಕ್ಕೂ ಕೂಡ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದ್ಬಿಡುತ್ತೆ.
ಹಾಂ. ಓಕೆ.
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ ನೋಡಿ. ಇದೊಂದು ವೆರೈಟಿ ಸಾಫ್ಟ್ ಸಿಲ್ಕ್ ಸಾರಿ.
ಹ್ಮ್.
ಈ ಸಲ ನಿಮಗೆ ಸಪ್ರೇಟ್ ಆಗಿ ತೋರಿಸ್ತಾ ಇದ್ದೀನಿ. Pochampally separate, soft silk separate ಮಾಡಿ ತೋರಿಸ್ತಾ ಇದ್ದೀನಿ. ಕಲರ್ಸು ಡಿಸೈನ್ ಸಾಕಷ್ಟಿದೆ. ಜಸ್ಟ್ ಪ್ಯಾಟರ್ನ್ಗೋಸ್ಕರ ನಿಮಗೆ ವೆರೈಟೀಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ, ವೆರೈಟೀಸ್ ಅಂತೂ ಭಾಳ ಭಾಳ ಕ್ಲಾಸ್ ಆಗಿದೆ.
ಹ್ಮ್.
ಬನ್ನಿ, ನಿಮ್ಗೆ ಯಾವ್ದು ಬೇಕಾದನ್ನ ಖರೀದಿ ಮಾಡಿ
ಓಕೆ.
ನೋಡಿ. ಎಲ್ಲ ಎಕ್ಸಲೆಂಟ್ ಐಟಮ್ಸ್. ಕಲರ್ಗಳು ಅಬ್ಸರ್ವ್ ಮಾಡೋದು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮಗೆ pure soft silk sarees, completely different ವೆರೈಟಿಗಳು observe ಮಾಡಿ. ಕಲರ್ ನೋಡಿ, ಡಿಸೈನು ಕಲರ್ಸು ಎಲ್ಲ ಕ್ಲಾಸ್ ಆಗಿದೆ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್. ಇದೆಲ್ಲ ಬಂದು ನಿಮಗೆ ಸೆವೆನ್ ಪಾಯಿಂಟ್ ಫೈವ್ ಇಂದ ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಬಂದ್ಬಿಡುತ್ತೆ. Completely different items madam.
Okay, so friends, ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ, ಬಂದು ಆಶೀರ್ವಾದ ಮಾಡಿ. ಜೊತೆಗೆ ನಮ್ಮಲ್ಲೂ ಕೂಡ ನೀವು ಸಾರಿ ಪರ್ಚೇಸ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.
ಇದು ತೆಗಿ.